Friends, welcome to ladies fashion channel. ನಾನು ನಿಮಗೆ ಈ ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತೀನಿ ಅಂದರೆ, ಹಳೆ ಸ್ಯಾರಿನ ರಿಯೂಸ್ ಮಾಡಿ ಡೋರ್ ಮ್ಯಾಟ್ ಮಾಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ಹೇಳ್ಕೊಡ್ತಿದ್ದೀನಿ. ಇದಕ್ಕೆ ನಾನು ಒಂದು ಸ್ಯಾರಿ ತೊಗೊಂಡಿದ್ದೀನಿ, ಹಳೆ ಸ್ಯಾರಿ ತೊಗೊಂಡಿದ್ದೀನಿ. ನಿಮ್ಗೆ ಯಾವುದು ವೇಸ್ಟ್ ಸ್ಯಾರಿ ಇರುತ್ತೆ ನಿಮ್ಮ ಹತ್ರ ಅದನ್ನು ತೊಗೊಳ್ಳಿ. ಮತ್ತು ಒಂದು ಸಿಸರ್ ಕಟ್ ಇಟ್ಕೊಂಡಿದ್ದೀನಿ. ಸಿಸರ್ ಏನಕ್ಕಪ್ಪ ಅಂದರೆ ಸ್ಯಾರಿನ ಕಟ್ ಮಾಡ್ಕೊಳ್ಳೋಕ್ಕೆ. ಇದನ್ನು ಹೇಗೆ ಕಟ್ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಫಸ್ಟು ನಮಗೆ ಎಷ್ಟು ಅಗಲ ಬೇಕೋ ಅಷ್ಟು ಒಂದು ಮಿನಿಮಮ್ ಆಗಿ ಇಟ್ಕೊಂಡು ಅದನ್ನು ಫಸ್ಟು ಕಟ್ ಮಾಡಿಕೊಂಡು ಎಳಿತಾ ಹೋಗಬೇಕು. ಅದು ಬರುತ್ತೆ. ಎಳ್ಕೊಂಡು ಹೋದ ತಕ್ಷಣ ಅದನ್ನು ರೌಂಡಪ್ ಆಗಿ ಸುತ್ಕೋಬೇಕು. ಹೇಗೆ ಸುತ್ಕೊಳ್ಳೋದು, ಹೇಗೆ ಹರಿಯೋದು ಅಂತ ತೋರಿಸಿ ನೋಡಿ. ಇದು ಫುಲ್ಲು ಎಡ್ಜ್ ಗಂಟನೂ ಹರ್ಕೊಂಡು ಹೋಗಬೇಕು. ಎಡ್ಜ್ ಆದಮೇಲೆ ಫುಲ್ ಹರಿಬಾರ್ದು. ಮತ್ತು ಅದನ್ನು ಕ್ರಾಸ್ ಕಟಿಂಗ್ ಮಾಡಿಕೊಂಡು ಮತ್ತೆ ನೆಕ್ಸ್ಟ್ ಸ್ಟ್ರೈಟಾಗಿ ಹರ್ಕೊಂಡು ಹೋಗಬೇಕು. ಇದೇ ಥರ ಫುಲ್ ಸ್ಯಾರಿ ಕವರ್ ಮಾಡಿಕೊಂಡು ಸುತ್ಕೋಬೇಕು. ಸ್ಯಾರಿನ ತೊಗೋಬೋದು ನೀವು, ಒಂದೇ ಸ್ಯಾರಿಲಿ ಕೂಡ ಹಾಕೋಬೋದು, ಬೇರೆ ಬೇರೆ ಎರಡು ಸ್ಯಾರಿಲಿ ಕೂಡ ಹಾಕೋಬೋದು, ಒಂದು ಸ್ಯಾರಿಲಿ ಬೇಕು, ಡಿಪೆಂಡಿಂಗ್ ಅಪಾನ್ ಯುವರ್ಸ್. ಅಂದರೆ ನಿಮಗೆ ಎಷ್ಟು ಅಗಲ ಬೇಕು ಸ್ಯಾರಿ ಅದ್ರ ಮೇಲೆ ಡಿಸೈಡ್ ಆಗಿ ಡೋರ್ ಮ್ಯಾಟು ನಾನು ಹರ್ಕೊಂಡು ಇಟ್ಕೊಂಡಿದ್ದೀನಿ. ನಾನೀಗ ಒಂದು ನೋಡಿ ಹೇಗೆ ಹರಿಯೋದು ಅಂತ ಹೇಳ್ಕೊಡ್ತಿದ್ದೀನಿ. ಇದೇ ಥರ ಹರಿದಿರೋದನ್ನ ಮತ್ತೆ ಇಲ್ಲಿಗೆ ಸ್ಟಾಪ್ ಮಾಡಬಾರ್ದು. ಮತ್ತೆ ಈ ಕಟಿಂಗ್ ಮಾಡಿಕೊಂಡು ಕಟ್ ಮಾಡಿಕೊಂಡು ಮತ್ತೆ ಈ ರಿವರ್ಸ್ ಆಗಿ ಹರ್ಕೊಂಡು ಹೋಗಬೇಕು. ಇದೇ ಥರ ಫುಲ್ ಸ್ಯಾರಿನ ಹರಿಬೇಕು ನಾವು. ಇದೇ ರೀತಿ ಫುಲ್ ಸ್ಯಾರಿನ ಹರಿದಿದ್ದೀನಿ. ಈಗ ಇದನ್ನು ಹರ್ಕೊಂಡಿರೋದೆಲ್ಲನೂ ನಾವು ಸುತ್ತಕೊಂಡು ರೌಂಡ್ ಅಪ್ ಮಾಡ್ಕೊಂಡು ಇಟ್ಕೋಬೇಕು. ರೌಂಡ್ ಅಪ್ ಮಾಡೋದು ಹೇಗೆ ಅಂದರೆ, ಸ್ಟಾರ್ಟಿಂಗ್ ಹರಿದಿರ್ತೀವಲ್ಲ ಅದನ್ನು ಇದನ್ನೆಲ್ಲ ಇಟ್ಕೊಂಡು ಫುಲ್ಲು ಸ್ಯಾರಿ ಹರಿದ್ಮೇಲೆ ಅದನ್ನು ಉಂಡೆ ಮಾಡ್ಕೊಂಡು ಇಟ್ಕೋಬೇಕು. ಸರ್ಕಲ್ ಸುತ್ಕೊಂಡು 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 ಇಟ್ಕೋಬೇಕು. ಯಾಕೆಂದರೆ ಹಾಗೆ ಬಿಟ್ಟರೆ ಅದು ಗಂಟು ಸುತ್ತಾಕೊಳ್ಳೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾವು ಸುತ್ಕೊಂಡು ಇಟ್ಕೋಬೇಕು. ಇನ್ನಷ್ಟು ವೀಡಿಯೋಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲೇ ಟೈಲರಿಂಗ್ ಕೋರ್ಸಸ್ಸು ಮತ್ತು ಸ್ಯಾರಿ ಕುಚ್ಚಸ್ ಎಲ್ಲ ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಬ್ಲೌಸ್ ಕಟ್ಟಿಂಗು, ಸ್ಟಿಚಿಂಗ್ ಎಲ್ಲ ಅಪ್ಲೋಡ್ ಮಾಡಿದ್ದೀನಿ. ಈಗ ಇದನ್ನು ನಾನು ರೌಂಡ್ ಅಪ್ ಮಾಡ್ಕೊಂಡಿದ್ದೀನಿ ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಕ್ರೋಶ ಯೂಸ್ ಮಾಡ್ತಿದ್ದೀನಿ. ಸರ್ಕಲ್ ಕ್ರೋಶ ಕಡ್ಡಿ ಯೂಸ್ ಮಾಡ್ತಿದ್ದೀನಿ. ಇದು ಲೋಕಲಲ್ಲಿ ಬ್ಯಾಂಗಲ್ ಸ್ಟೋರಲ್ಲಿ ಕೂಡ ಸಿಗುತ್ತೆ. ಮ್ಯಾಟ್ ಹಾಕು ಕ್ರೋಶ ಕೊಡಿ ಅಂದರೆ ಅದನ್ನು ಕೂಡ ಕೊಡ್ತಾರೆ. ಮೇ ಬಿ 10 ರುಪೀಸ್ ಇರಬೇಕು ಅಷ್ಟೇ. ಇವಾಗ ಒಂದು ನಾಟ್ ಹಾಕೋತಿದ್ದೀವಿ ನೋಡಿ. ಹೇಗೆ ನಾಟ್ ಹಾಕೋದು ಅಂದರೆ ತುಂಬ ಇಂಪಾರ್ಟೆಂಟು. ನಾನು ಹೇಗೆ ವೀಡಿಯೋದಲ್ಲಿ ನಾಟ್ ಹಾಕಿದ್ದೀನಿ ಅದೇ ಥರ ನಾಟ್ ಹಾಕೋಬೇಕು.
ನಾಟ್ ಹಾಕ್ಕೊಂಡು ಈಗ ಇದನ್ನು ನಮ್ಮ ಒಂದು ಹ್ಯಾಂಡಲ್ ಇಟ್ಕೊಂಡು ಇನ್ನೊಂದು ಹ್ಯಾಂಡಲ್ ನೀಡಲ್ಲಿ ಇಟ್ಕೊಂಡು ಸ್ಟಿಚಸ್ ಹಾಕ್ತಾ ಬರಬೇಕು. ನೋಡಿ, ಅದರೊಳಗಡೆ ನಾಟ್ ಒಳಗಡೆ ಹೋಲ್ ಇರುತ್ತಲ್ಲ, ಅದರೊಳಗಡೆ ಹಾಕೋಬೇಕು. ಮತ್ತು ಇನ್ನೊಂದು ಕೈಯಲ್ಲಿ ಸ್ಯಾರಿನ ಸುತ್ಕೊಂಡು ಇಟ್ಕೋಬೇಕು. ಇವಾಗ ಒಂದು ಚೈನ್ ಹಾಕೋಬೇಕು. ಇದ್ರೊಳಗಡೆ ನೀಡಲ್ ಒಳಗಡೆಯಿಂದ ತಗೊಂಡು ಆ ಹೋಲ್ ಒಳಗಡೆ ಎಳ್ಕೋಬೇಕು. ನೋಡಿ, ತೋರಿಸ್ತಿದ್ದೀನಿ. ಆ ಹೋಲ್ ಒಳಗಡೆ ಎಳ್ಕೊಂಡು ಫುಲ್ಲು ಇದೇ ಥರ 8 ಏನೋ ಚೈನ್ ಹಾಕೋಬೇಕು. ಒಂದಾಗಿದೆ ಇವಾಗ ನೋಡಿ. ಮತ್ತೆ ಇದ್ರೊಳಗಡೆಯಿಂದ ಬಂದು ಹಿಂಗೆ ಅದರೊಳಗಡೆ ಎಳ್ಕೋಬೇಕು. 2 ಚೈನ್ ಆಯಿತು. ಮತ್ತು ಇದ್ರೊಳಗಡೆಯಿಂದ ಬಂದು ಎಳ್ಕೋಬೇಕು. 3 4. ಪ್ರಾಕ್ಟೀಸ್ ಮಾಡಿ, ಪ್ರಾಕ್ಟೀಸ್ ಮಾಡಿದ್ರೆ ಖಂಡಿತ ಬರುತ್ತೆ. 4 ಇದೇ ಥರ ಒಂದು ಸ್ವಲ್ಪ ಚೈನ್ಸ್ ಹಾಕ್ಕೊಂಡು ನಿಮಗೆ ಎಷ್ಟು ದೊಡ್ಡ ಮ್ಯಾಟ್ ಬೇಕೋ ಅಷ್ಟು. ಇವಾಗ ನಾನು ಮಿನಿಮಮ್ ಒಂದು 6 ಹಾಕೋತಿದ್ದೀನಿ. ಇದನ್ನು ಹಾಕ್ಕೊಂಡು ಇವಾಗ ಇದನ್ನು ಮತ್ತೆ ಸರ್ಕಲ್ ಥರ ಮಾಡ್ಕೋಬೇಕು. ನೋಡಿ, ಹೆಂಗೆ ಸ್ಟಾರ್ಟಿಂಗ್ not ಹಾಕಿರ್ತೀವಲ್ಲ, ಅದ್ರದ್ದು ಮೇಲ್ಗಡೆ ಗ್ಯಾಪ್ ಕಾಣಿಸ್ತಾ ಇರ್ತದಲ್ಲ, ಅದರೊಳಗೆ ಇನ್ಸರ್ಟ್ ಮಾಡಿ ನೀಡಲ್ಲ, ಅದ್ರ ಹಿಂದೆ ಒಂದು ಚೈನೆ ತಗೊಂಡು ಮತ್ತು ಇವಾಗ ಇವೆರಡು ಚೈನ್ ಒಳಗಡೆ ಇನ್ನೊಂದು ಚೈನ್ ಹಾಕಬೇಕು. ಅದು ಹೇಗೆ ಹಾಕೋದು ಅಂತ ಈ ವಿಡಿಯೋದಲ್ಲೇ ತೋರಿಸ್ತಿದ್ದೀನಿ ನೋಡಿ. ಚೈನ್ಸ ಹಾಕ್ಕೊಂಡ್ಮೇಲೆ ಮತ್ತೆ ಇವಾಗ ಅದನ್ನ ಸರ್ಕಲ್ ಮಾಡ್ಕೋತಿದ್ದೀನಿ ನೋಡಿ. ಚೈನ್ಸ್ ಹಾಕೋತಿದ್ದೀನಿ, ಹೇಗೆ ಹಾಕೋದು ಅಂತ ತೋರಿಸ್ತಿದ್ದೀನಿ. ಮತ್ತು ಇದನ್ನ ರೌಂಡ್ ಅಪ್ ಮಾಡಿ ಇಲ್ಲಿಗೆ ಎಲ್ಲಿದೆ ಅಲ್ಲಿಗೆ ಅದ್ರೊಳಗಡೆ ನೀಡಲ್ನ ಇನ್ಸರ್ಟ್ ಮಾಡಿ ಮತ್ತು ಅದ್ರೊಳಗಡೆಯಿಂದ ಸ್ಯಾರಿನ ಎಳ್ಕೊಂಡು ಇದಕ್ಕೆ ಹಾಕೋತಿದ್ದೀನಿ. ಮತ್ತು ಇದರ ಎರಡರೊಳಗಡೆ ಇನ್ನೊಂದು ಹಾಕೋತಿದ್ದೀನಿ ಚೈನ್ ಸ್ಟಿಚ್ಚು. ನೋಡಿ, ಈಗ ಇದ್ರೊಳಗಡೆ ಇನ್ನೆರಡು ಚೈನ್ ಸ್ಟಿಚ್ ಹಾಕೋತೀನಿ, ಅವಾಗ ಅದು ಸರ್ಕಲ್ ಆಗುತ್ತೆ. ಇವಾಗ ನೋಡಿ, ಇದ್ರೊಳಗೆ ಎರಡರೊಳಗಡೆ ಇನ್ನೊಂದು ಹಾಕೋತೀನಿ. ಮತ್ತು ಇವಾಗ ಅದ್ರ ಒಂದಾಗುತ್ತಲ್ವ, ಈಗ ಒಂದು ತೊಗೊಂಡಿದ್ದೀವಲ್ವ, ಇನ್ನು ನೆಕ್ಸ್ಟ್ ಅದ್ರ ಪಕ್ಕದಕ್ಕೆ ಇನ್ಸರ್ಟ್ ಮಾಡ್ಕೊ ಹೋಗಬೇಕು. ನೋಡಿ, ಈಗ ಈ ಪಕ್ಕದಕ್ಕೆ ಇನ್ಸರ್ಟ್ ಮಾಡ್ತೀನಿ. ಪಕ್ಕದಕ್ಕೆ ಇನ್ಸರ್ಟ್ ಮಾಡಿಕೊಂಡು ಅದರಿಂದ ಎಳ್ಕೊಂಡು ಮತ್ತೆ ಎರಡರಿಂದ ಒಂದು ಇದೇ ಥರ ಫುಲ್ ಪ್ರೊಸೆಸಿಂಗ್ ಸ್ಟಾರ್ಟ್ ಮಾಡಬೇಕು. ಫುಲ್ ಸರ್ಕಲ್ ಟೈಪಲ್ಲಿ ಮಾಡ್ಕೊಂಡು ಹೋಗಬೇಕು ಇದೇ ಥರ. ನೋಡಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈಗ ಒಂದಾಯಿತು, ಇದು ನೆಕ್ಸ್ಟ್ ಇನ್ನೊಂದು ತೊಗೊಂಡಿದ್ದೀನಿ. ಇದೇ ಥರ ಫುಲ್ ಸರ್ಕಲಲ್ಲಿ ಮಾಡ್ಕೊಂಡು ಹೋಗಬೇಕು. ಅದೇ ಕಾಣಿಸುತ್ತೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಇವಾಗ full 1 by 1 1 by 1 full circle ಟೈಪಲ್ಲೇ rotate ಮಾಡ್ಕೊಂಡು ಹೋಗ್ಬೋದು. ಸರ್ಕಲ್ ಥರನೂ ಮಾಡ್ಬೋದು, ಸ್ಕ್ವೇರಲ್ಲೂ ಮಾಡ್ಬೋದು. ನಾನು ಸ್ಕ್ವೇರಲ್ಲಿ ಮಾಡೋದು ಹೇಗೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ. ಇದು ಸರ್ಕಲ್ ಟೈಪ್ ಆಗುತ್ತೆ ನೋಡಿರಿ. ಎರಡರಲ್ಲಿ ಒಂದು, ಮತ್ತು ಅದರೊಳಗೆ ಎರಡರಲ್ಲಿ ಒಂದು ತಗೋತೀನಿ ನೋಡಿ. ಎರಡರಲ್ಲಿ ಒಂದು ತೊಗೋತೀನಿ. ಮತ್ತು ಇದು ಇವಾಗ ಇದಕ್ಕೆ ಮಾಡಿದೆ, ಇವಾಗ ಪಕ್ಕದಕ್ಕೆ ಮಾಡ್ತಿದ್ದೀನಿ. ಇದೇ ಥರ ಫುಲ್ ಪ್ರೊಸೆಸ್ನ ಸ್ಟಾರ್ಟ್ ಮಾಡಬೇಕು. ಫುಲ್ ಸರ್ಕಲ್ ಬರೋ ತನಕ ಫುಲ್ ಪ್ರೊಸೆಸ್ನ ಇದೇ ಥರ ಮಾಡಬೇಕು. ಆವಾಗ ನಮಗೆ ಫುಲ್ ಸರ್ಕಲ್ ಬರುತ್ತೆ ನೋಡಿ. ಇವಾಗ ನಾನು ಹಾಕೋದು ಹೇಗೆ ಅಂತ ಹೇಳ್ಕೊಡ್ತಿದ್ದೀನಿ.
ಪ್ರೊಸೆಸ್ನ ಸ್ಟಾರ್ಟ್ ಮಾಡಬೇಕು. ನೋಡಿ, ನಾನು ಹಾಕ್ತಿದ್ದೀನಿ ವಿಡಿಯೋದಲ್ಲಿ. ನೋಡಿ, ಇವಾಗ ಇದೇ ಥರ ಸರ್ಕಲಲ್ಲಾಗಿ ಒಂದು ಲೇಯರ್ ಒಂದು ಲೇಯರ್ ಥರ ಫಾರ್ಮ್ ಆಗುತ್ತೆ. ಇದು ನಮ್ಗೆ ಎಷ್ಟು ಲೆಂತ್ ಬೇಕೋ, ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ಕೂಡ ಹಾಕೋಬೋದು. ನಾನು ಒಂದು ಸ್ಯಾರಿಲಿ ಹಾಕಿದ್ದೀನಿ. ನಿಮಗೆ ಡಬಲ್ ಸ್ಯಾರಿ ಬೇಕು ಅಂದರೆ ಎಲ್ಲಿಗೆ ಡ್ರಾಪ್ ಆಯ್ತದೆ ಅಲ್ಲಿಗೆ ಇನ್ನೊಂದು ಸ್ಯಾರಿನ ಹರ್ಕೊಂಡು ಅದ್ರ ಸುತ್ತನೇ ಕಂಟಿನ್ಯೂ ಮಾಡಿಕೊಂಡ್ರೆ ತುಂಬ ಅಗಲ ಕೂಡ ಬರುತ್ತೆ. ನಿಮ್ಗೆ ಹೇಗೆ ಬೇಕೋ ಹಾಗೆ ಮಾಡ್ಕೋಬೋದು. ನೋಡಿ, ಇವಾಗ ನೆಕ್ಸ್ಟು ಇದ್ರೊಳಗಡೆ ಇನ್ಸರ್ಟ್ ಮಾಡ್ತಿದ್ದೀನಿ. ನೆಕ್ಸ್ಟ್ ಒಳಗಡೆ ನೀಡಲ್ ಒಳಗಡೆ ಹುಕ್ ಒಳಗಡೆ ಅದನ್ನ ಸ್ಯಾರಿನ ಹಾಕ್ಕೊಂಡು ಎಳ್ಕೊತಿದ್ದೀನಿ. ಇದೇ ಥರ ಫುಲ್ ಪ್ರೊಸೆಸ್ನ ಮಾಡಿ, ಅದು ತುಂಬ ಚೆನ್ನಾಗಿರುತ್ತೆ ಇದು, ಮತ್ತು ಬಾಳಿಕೆನೂ ಕೂಡ ಬರುತ್ತೆ. ನೋಡಿ, ಇವಾಗ ನಾನು ಇದೇ ಥರ ಪ್ರೊಸೆಸ್ನ ಫುಲ್ ಫಾಲೋ ಮಾಡಿ ಸರ್ಕಲ್ ಟೈಪಲ್ಲಿ one by one one by one one ಹಾಕ್ಕೊಂಡು ಬಂದಿದ್ದೀನಿ. ಅದಕ್ಕೆ ಈ ಥರ ಆಗಿದೆ. ಇನ್ನೊಂದು ಸ್ವಲ್ಪ ಇದೆ. ನಾನು ಇದನ್ನು ಫುಲ್ ಕಂಟಿನ್ಯೂ ಮಾಡ್ತೀನಿ, ಹೇಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ನೋಡಿ, ಇದು ಫುಲ್ಲು. ನೋಡಿ, ನಾನು ಫುಲ್ ಸರ್ಕಲ್ ಹಾಕಿದ್ನಲ್ಲ ಅದೇ ರೀತಿ ಈಗ one by one one by one ಹಾಕ್ತಿದ್ದೀನಿ. ಒಂದಾದಮೇಲೆ ಒಂದು, ಒಂದಾದಮೇಲೆ ಒಂದು ಆ ಚೈನ್ ಸ್ಟಿಚ್ ಒಳಗಡೆನೆ ಇನ್ಸರ್ಟ್ ಮಾಡಿ ಅದನ್ನು ಹುಕ್ ಒಳಗಡೆ ಸಿಕ್ಕಿಸ್ಕೊಂಡು ಮತ್ತೆ ಹೇಳ್ಕೊಳ್ಳೋದು. ಸ್ಟಾರ್ಟಿಂಗ್ ಹೇಳ್ಕೊಟ್ಟಿದ್ನಲ್ಲ ಹೇಗೆ ಮಾಡೋದು ಅಂತ, ಇದು ಕೂಡ ಅದೇ ಥರನ. ಇನ್ನಷ್ಟು ವೀಡಿಯೋಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much friends. ಹಾಗೆ ಕೂಡ ನಾನು ವೀಡಿಯೋಸ್ನ ಇವಾಗ ಅಪ್ಲೋಡ್ ಮಾಡ್ತಿದ್ದೀನಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you so much friends. ಇನ್ನಷ್ಟು ವೀಡಿಯೋಸ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ಗೆ ಹೋಗಿ ನೋಡಿ. ಟೈಲರಿಂಗ್ ಕೋರ್ಸಸ್ ಕೂಡ ವೀಡಿಯೋಸ್ನ ಹಾಕಿದ್ದೀನಿ, ಮತ್ತು ಸ್ಯಾರಿ ಕುಚ್ಚಸ್ ಕೂಡ ವೀಡಿಯೋಸ್ ಹಾಕಿದ್ದೀನಿ. ಎಲ್ಲ ವೀಡಿಯೋಸ್ ಕೂಡ ನನ್ನ ಯೂಟ್ಯೂಬ್ ಚಾನಲಲ್ಲಿದೆ ನೋಡಿ. Thank you so much. ಇದನ್ನು ಫುಲ್ ವ್ಯೂ ತೋರಿಸ್ತಿದ್ದೀನಿ ನೋಡಿ. ಇವಾಗ ಅದನ್ನು ಹಾಕ್ತಿದ್ದೀನಿ. ಹಾಕಾದ್ಮೇಲೆ ಫುಲ್ ವ್ಯೂ ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ ನೋಡಿ. ಇವಾಗ ಇದನ್ನು ನಾನು ಇನ್ನೊಂದು ಸ್ವಲ್ಪ ಕಂಟಿನ್ಯೂ ಮಾಡ್ತಿದ್ದೀನಿ. ಫುಲ್ ವ್ಯೂ ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ ನೋಡಿ ಇವಾಗ. ನೋಡಿ, ಇದು ಫುಲ್ ವ್ಯೂ ಆಗಿದೆ. ಇದನ್ನು ಲಾಸ್ಟಲ್ಲಿ ನಾವು ಹಾಕ್ಕೊಂಡಿರ್ತೀವಲ್ಲ, ನಾಟ್ ಲಾಸ್ಟಲ್ಲಿ ಉಟ್ಕೊಂಡಿದ್ಯಲ್ಲ ಥ್ರೆಡ್ಡು, ಅದಕ್ಕೆ ಒಂದು ಗಂಟು ಹಾಕ್ಬಿಡಿ, ನಾಟ್ ಹಾಕ್ಬಿಡಿ, ಅದಷ್ಟೇ ಕಂಪ್ಲೀಟ್ ಆಗುತ್ತೆ.